ಭಾರತದ ಇತಿಹಾಸವನ್ನ ನಾವು ನಮ್ಮ ದೃಷ್ಟಿಯಲ್ಲಿ ನೋಡಿದ್ರೆ ಎರಡೇ ತರದಲ್ಲಿ ನೋಡ್ಬೇಕು ನೀವು. ಒಂದು pre Ambedkarite era, post Ambedkarite era. Pre Ambedkar era ಅಂದ್ರೆ ನಮ್ಗೆ ಏನು ಗೊತ್ತಿಲ್ಲದೆ ಇರೋ ಕಾಲ ಅದು. ಅವಾಗ ನಮ್ಗೆ we have no voice, we have no freedom, we have no freedom of speech. ಯಾವ ರೀತಿಯ ಹ್ಯೂಮನ್ ರೈಟ್ಸ್ ಇಲ್ಲದೆ ಇರುವಂತ ಒಂದು ಕಗ್ಗತ್ತಲೆ ಯುಗ ಯಾವುದು? ಪ್ರೀ ಅಂಬೇಡ್ಕರ್ ಲೈಫ್ ಇದೆಯಲ್ಲ ಅದು. ಪೋಸ್ಟ್ ಅಂಬೇಡ್ಕರ್ ಲೈಫ್ ಅಲ್ಲೇ ನಮ್ಗೆಲ್ಲ ಸಿಕ್ಕಿದ್ದು. ಬುದ್ಧ ಇಲ್ಲ ಸರ್, ಬುದ್ಧನು ನಮಗೆ ಪೋಸ್ಟ್ ಅಂಬೇಡ್ಕರ್ ಎರಾದಲ್ಲೇ ಸಿಕ್ಕಿದ್ದು. ಹಾಗಾಗಿ ಅಂಬೇಡ್ಕರ್ ಅವ್ರು ಬಂದ್ಮೇಲೆ ಮಾತು ಬಂತು. ಅದಕ್ಕೇನೆ ಮೂಕ ನಾಯಕ ಅಂತ ಅವ್ರಿಗೆ ಅವರೇ ಸೃಷ್ಟಿ ಮಾಡ್ತಾರೆ ಬಾಬಾ ಸಾಹೇಬರು. ಬಾಬಾ ಸಾಹೇಬರು ತಂದ ಪತ್ರಿಕೆ ಹೆಸರು ಮೂಕ ನಾಯಕ, is the leader for the dumb ಅಂತ. ಸೊ ನಾವೆಲ್ಲ ಎಷ್ಟೋ ಸಾವಿರಾರು ವರ್ಷಗಳ ಕಾಲ ಮೂಕರಾಗಿದ್ದವರಿಗೆ ನಾಯಕರಾಗಿ ಬಂದಂತ ಬಾಬಾ ಸಾಹೇಬರು ಆ ನಂತರವೇ ಭಾರತಕ್ಕೆ ಒಂದು ಇತಿಹಾಸ ಕೊಟ್ಟರು, ಭಾರತೀಯರಿಗೆ ಶಿಕ್ಷಣ ಕೊಟ್ಟರು, ಭಾರತದ ಜನರಿಗೆ ಹಕ್ಕುಗಳನ್ನ ಕೊಟ್ಟರು, ಮಾನವ ಹಕ್ಕುಗಳನ್ನ ಕೊಟ್ಟರು, ಮಾತಾಡೋ ಹಕ್ಕು ಕೊಟ್ಟರು, ಎಲ್ಲಾ ತರದ ಹಕ್ಕುಗಳನ್ನ ಕೊಟ್ಟಿದ್ದಾರೆ. Because of him, because of Doctor B R Ambedkar ನಾವಿವತ್ತೆಲ್ಲರೂ ಮಾತಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಅನ್ನ ತಿಂತಾ ಇದ್ದೀವಿ, ಶಿಕ್ಷಣ ಕಲಿತಾ ಇದ್ದೀವಿ, ಏನೆಲ್ಲ ಮಾಡ್ತಾ ಇದೀವೋ ನಾವು ಅಂದ್ರೆ ಇಡೀ ಭಾರತೀಯರು, ನಾನು ಹೇಳೋದು ಇಡೀ ಭಾರತೀಯರು, ನಾವು ಅಂದ್ರೆ ದಲಿತರು, SC ST ಅಂತ ಹೇಳ್ತೀನಿ ನಾನು. ಎಲ್ಲ ಭಾರತೀಯರಿಗೆ ಓಟಿನ ಹಕ್ಕು, ನೋಟಿನ ಹಕ್ಕು, ಕೋಟಿನ ಹಕ್ಕು, ಊಟದ ಹಕ್ಕು, ಎಲ್ಲ ಹಕ್ಕನ್ನ ಅಂಬೇಡ್ಕರ್ ಅವರೇ ತಂದ್ಕೊಟ್ಟದ್ದು ಹೊರತು ಬೇರೆ ಯಾವ ದೇವರು ಅಲ್ಲ. ಹಾಗಾಗಿ ನೀವು ಯಾವತ್ತಾದ್ರೂ ಏನಾದ್ರೂ ಕಲಿಬೇಕು ಅಂದ್ರೆ ಮೊದಲು ಅಂಬೇಡ್ಕರ್ ಅವ್ರನ್ನ ನೋಡಿ, ಫಸ್ಟ್ ಧ್ಯಾನಿಸಿ ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ನೋಡಿ. ನಮ್ಮ ಐಕಾನ್ಗಳು ಯಾರ್ಯಾರು ಆಗ್ಬೇಕಾಗಿಲ್ಲ, ಅಂಬೇಡ್ಕರ್ ಒಬ್ರೇನೆ ನಮ್ಗೆ ಎಲ್ಲಾ ರೂಪದ ಐಕಾನ್. ಹಾಗಾಗಿ ನೀವು ಯಾವ್ದೋ ಚಿತ್ರನಟರನ್ನ ಇನ್ಯಾರನ್ನೋ ಪೂಜಿಸ್ತಾ ಭಜಿಸ್ತಾ ಕ್ರಿಕೆಟರ್ಸ್ಗಳನ್ನೋ ಎಲ್ಲರನ್ನ ಮೀರಿಸಿದಂತ ಬಹುದೊಡ್ಡ ಐಕಾನ್ ಅಂದ್ರೆ that is Baba Saheb Ambedkar. ನಿಮ್ಮ ಪ್ರತಿದಿನದ ಉಸಿರಾಗ್ಬೇಕು ಅದು. ಅಂಬೇಡ್ಕರ್ ಅವ್ರ ಲಿಟ್ರೇಚರ್ನ ಓದಕ್ಕಾಗಲ್ಲ ನಿಮ್ಗೆ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡಿದ್ವಿ, ನಾನು ನಂದು ನೀವು ದಯವಿಟ್ಟು ಎಲ್ಲ ಮೊಬೈಲ್ ಇದೆ ನಿಮ್ಮ ಹತ್ರ, ಚಮರಂ ಚಾನಲ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಮೊಬೈಲ್ಗಳಲ್ಲಿ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಮರಂ ಚಾನಲ್ ಅಂತ. ಅದ್ರಲ್ಲಿ ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳನ್ನ ಹತ್ತತ್ತೇ ನಿಮಿಷ ಹತ್ತತ್ತೇ ನಿಮಿಷ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೋಸ್ಕರನೇ ನೀವು ಯಾವಾಗ್ಲಾದ್ರೂ ಸುಮ್ಮನೆ ಏನಾದ್ರು ಕೆಲಸ ಮಾಡ್ತಾ ಮಾಡ್ತಾ ಡೈಲಿ ಒಂದು 10 ನಿಮಿಷ ಕೇಳಿದ್ರೆ ಸಾಕು, ನಿಮ್ಗೆ ಅನೇಕ ವಿಚಾರಧಾರೆಗಳನ್ನ ಹೇಳ್ತಾ ಹೋಗ್ತೀನಿ ನಾನು. ಹಾಗಾಗಿ ಅಂಬೇಡ್ಕರ್ ಅವ್ರು ಹೊರತುಪಡಿಸಿ ಬೇರೆ ಎಲ್ಲೂ ನಿಮ್ಮ ವಿಮೋಚನೆಯನ್ನ ಹುಡುಕಬೇಡಿ. ಯಾವ್ದಾವ್ದೋ ಮೆಸೇಜ್ ಇದು ಯಾಕೆ ಈ ಚಳವಳಿಗಳು, ಅಂಬೇಡ್ಕರ್ ಮೂವ್ಮೆಂಟ್ಸ್ ಇರ್ಬೋದು ಅಥವಾ ನಮ್ಮ ವಿದ್ಯಾರ್ಥಿ ಚಳವಳಿಗಳಿರ್ಬೋದು, ಯಾಕೆ ಇಷ್ಟೊಂದು ಆಸ್ಥೆಯಿಂದ ಮಾಡ್ತಾ ಇದೀವಿ ನಾವೆಲ್ಲ ಅಂತಂದ್ರೆ, ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳನ್ನ ಈಗ ಬೇರೆ ಹೇಳಕ್ ಶುರು ಮಾಡಿದ್ದಾರೆ. ಯಾರು ನಮ್ಮ ವಿರೋಧಿಗಳಿದ್ರು ಮತ್ತು ಯಾರು ನಮ್ಗೆಲ್ಲ ಸಂಕೋಲೆಗಳನ್ನ ಹಾಕಿಟ್ಟಿದ್ರು, ಯಾರು ಈ ದೇಶದಲ್ಲಿ ಜಾತಿ ವ್ಯವಸ್ಥೆಯನ್ನ, ವರ್ಣ ವ್ಯವಸ್ಥೆಯನ್ನ, ಭೇದವನ್ನ, ಸ್ತ್ರೀ ಭೇದವನ್ನ, ಎಲ್ಲವನ್ನ ಭೇದಗಳನ್ನ ತಂದಿಟ್ಟು ಈ ದೇಶದಲ್ಲಿ ಇಡೀ ಬಹುಜನ ಸಮಾಜವನ್ನ ಒಂದು ಕತ್ತಲೆಯಲ್ಲೇ ಇಟ್ಟಿದ್ರು, ಅವರು ಈಗ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರಿಯೇಟ್ ಮಾಡ್ಕೊತಾ ಇದ್ದಾರೆ ಮತ್ತು ಮಾತಾಡ್ತಾ ಇದ್ದಾರೆ. ಇದು ಅಪಾಯ. ಅನ್ಸಗೆ ಸೋಮಶೇಖರ್ ಹೇಳಿದ್ರಲ್ಲ, ಯಾರ್ಯಾರೋ ನಾವು ಮಾತಾಡೋದು ನಿಲ್ಸ್ಬಿಟ್ರೆ ಬೇರೆಯವ್ರು ಮಾತಾಡ್ತಾರೆ ಅಂತ. ಇವತ್ತಿರೋ ಚಾಲೆಂಜ್ ಏನು ಅಂದ್ರೆ, ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ ನಿಮ್ಗೆ ಮೆಸೇಜಸ್, ಲೋಡ್ಸ್ ಆಫ್ ಮೆಸೇಜಸ್ ಬರುತ್ತೆ ನಿಮ್ಮ ವಾಟ್ಸಪ್ ಗಳಿಗೆ, ಫೇಸ್ಬುಕ್ ಗಳಿಗೆ, ಇನ್ಸ್ಟಾದಲ್ಲಿ. Those all Loads of messages sent by those people who are actually haters, who are actually hating Doctor Ambedkar. ಯಾರ್ಯಾರು ವಿರೋಧಿಸ್ತಿದ್ರು ಅವರೆಲ್ಲರೂ ಇವತ್ತು ಅಂಬೇಡ್ಕರ್ ಅಪ್ರೋಪ್ರಿಯೇಟ್ ಮಾಡ್ಕೊಂಡು ಅವರ ದೃಷ್ಟಿಕೋನ ಅಂಬೇಡ್ಕರ್ ನಮ್ಮ ಹತ್ರ ಕಳಿಸ್ತಾ ಇದ್ದಾರೆ. ನಮಗೆ ಅಂಬೇಡ್ಕರ್ ಒಂದು ಫೋಟೋ ಕೆಳಗಡೆ ಒಂದು ಕೊಟೇಶನ್ ಇದ್ಬಿಟ್ರೆ ಸಾಕು, we love that. ಅದೇ ಡೇಂಜರ್, ಅದೇ ಡೇಂಜರ್. ಈ ಅಪಾಯವನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಫಸ್ಟ್ ಯಾವ್ದಾದ್ರು ಇನ್ಫಾರ್ಮೇಶನ್ ಬಂದ್ರೆ ಟೆಕ್ನಾಲಜಿ ಮುಖಾಂತರ we have to recheck the things, whether it is a fact or a false news. False news ಅಂತ ಗೊತ್ತಿಲ್ಲದೇನೆ ನಾವು 1,000 ಜನಕ್ಕೆ ಕಳಿಸ್ತೀವಿ. ಇದು ಇನ್ನೂ ಅಪಾಯ. ಏನು ಅವನ ತಲೆಯಲ್ಲಿರುವಂತ ಹುಳವನ್ನು, ಏನೋ ಒಂದು ಗೊಬ್ಬರ ಇರುತ್ತೆ ಅವನ ತಲೆನಲ್ಲಿ, ಅದನ್ನ ಹಾಕಿ ಅಂಬೇಡ್ಕರ್ ಫೋಟೋ ಕೆಳಗಡೆ ಅಂಬೇಡ್ಕರ್ ಅಂತ ಬರಿತಾನೆ, ಇಲ್ಲ ಬುದ್ಧ ಅಂತ ಬರೀತಾನೆ. They know that that is the sentiment. ಯಾವ್ದೋ ಅಂಬೇಡ್ಕರ್ ಬುದ್ಧ ಅನ್ನೋದು ಸೆಂಟಿಮೆಂಟ್ ಇದೆ ಅವ್ರಿಗೆ ಅಂತ. ಹಂಗಾಗಿ ಅವ್ರು ಹೇಳ್ಬೇಕಾಗಿರೋ ವಿಚಾರಗಳನ್ನ ಹೇಳಿ ಕೆಳಗಡೆ ಡಾಕ್ಟರ್ ಅಂಬೇಡ್ಕರ್ ಅಂತ ಹಾಕಿರ್ತಾರೆ, ಕಥೆಗಳನ್ನ ಸೃಷ್ಟಿ ಮಾಡ್ತಾರೆ. They are expert in story telling, those people. ಮನುವಾದಿಗಳಿದಾರಲ್ಲ, story ಹೇಳೋದ್ರಲ್ಲಿ, ನಿಮ್ಮನ್ನ ತಲೆ ಒಳಗಡೆ ನುಗ್ಗೋದ್ರಲ್ಲಿ, ನಿಮ್ಮನ್ನ ಬೇಗ ಅಟ್ರಾಕ್ಟ್ ಮಾಡೋದ್ರಲ್ಲಿ they are very expert. ಹಂಗಾಗಿ ನನ್ನ suggestions to the student community, ನಮ್ಮ ಸಹೋದರ ಸಹೋದರಿಯರಿಗೆ, ಎಲ್ಲ ಮೆಸೇಜ್ಗಳನ್ನ ನೀವು ಪರಿಶೀಲನೆ ಮಾಡದೇನೆ, ಬುದ್ಧನ ಮಾರ್ಗ ಏನಿದೆ ಅದು ಯಾವುದೇ ಮಾತು ಕೇಳಿದ್ರೆ ನಿಮ್ಮ ಅಪ್ಪನ ಬಾಯಿಂದ ಬರ್ಲಿ, ನಿಮ್ಮ ಅಮ್ಮನ ಬಾಯಿಂದ ಬರ್ಲಿ, ನಿಮ್ಮ ಮೇಷ್ಟ್ರ ಬಾಯಿಂದನೇ ಬರ್ಲಿ, ನೇರ ಅವ್ರೊಂದು ಮಾತು ಹೇಳಿದ ತಕ್ಷಣ ಇದು ಸತ್ಯವ ಸುಳ್ಳ ಅಂತ ನೀವು ಪರಿಶೀಲನೆ ಮಾಡದೇನೆ ಯಾವುದನ್ನು ಒಪ್ಕೋಬೇಡಿ ಅಂದ್ಬಿಟ್ರು ಬುದ್ಧ. ಹಾಗೆ ನಾವು ಸತ್ಯವ ಸುಳ್ಳ ಅಂತ ಪರಿಶೀಲನೆ ಮಾಡಿ ಮಾತ್ರವೇ ಇನ್ನೊಂದನ್ನ ಪುಷ್ ಮಾಡ್ಬೇಕು ಹೊರತು ಯಾವುದೇ ಕಾರಣಕ್ಕೂ ಇನ್ನೊಂದು ಮೆಸೇಜ್ಗಳನ್ನ ಪುಷ್ ಮಾಡಬೇಡಿ. ಬೇರೆ ರೂಪದಲ್ಲಿ ಅಂಬೇಡ್ಕರ್ ಅವ್ರನ್ನ ಕೊಟ್ಬಿಡ್ತಾರೆ ಅವರು. ಮತ್ತು ತುಂಬಾ ಅಪಾಯವೇ ಅಂಬೇಡ್ಕರ್ ಅವ್ರನ್ನ ಅವ್ರು ಇಟ್ಕೊಂಡಿರೋದು. ಈಗ ಅವ್ರು ಇಟ್ಕೊಂಡು ಅವರು ಅಂಬೇಡ್ಕರ್ ಹಿಂಗ್ ಹೇಳಿದ್ರು, ಹಂಗ್ ಹೇಳಿದ್ರು ಅಂತ ಮಾತಾಡ್ತಾರೆ. ಈಗ ಅದನ್ನ ಈಗ ಒಡೆದಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮತ್ತೆ ಮತ್ತೆ ಹೆಚ್ಚೆಚ್ಚು ಮಾತಾಡ್ಬೇಕಾಗಿದೆ. ಈಗ very simple way of testing Doctor B R Ambedkar's words ಅಂದ್ರೆ ಅವ್ರದ್ದೆಲ್ಲ ವಾಲ್ಯೂಮ್ಸ್ಗಳನ್ನು ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಅದ್ರಲ್ಲೂ ಎಸ್ಪೆಷಲಿ ಇಂಗ್ಲಿಷ್ ವಾಲ್ಯೂಮ್ಸ್ ನ ಓದಿ. ಕನ್ನಡ ವಾಲ್ಯೂಮ್ಸ್ ಓದಿದ್ರೆ ಕನ್ನಡಿಗರಿಗೂ ಅರ್ಥ ಆಗಲ್ಲ, ಕನ್ನಡ ಮೇಸ್ಟ್ರುಗಳಿಗೂ ಅರ್ಥ ಆಗಲ್ಲ. ನಾನು ನೋಡಿದೀನಿ, ನಾವು ಭಗವಾನ್ ಅವ್ರ ಜೊತೆಗೆ ತುಂಬಾ ಸರಿ ಚರ್ಚೆ ಮಾಡಿದೀನಿ. ಒಂದೆರಡು ಮೂರು ವಾಲ್ಯೂಮ್ಗಳನ್ನ ಟ್ರಾನ್ಸ್ಲೇಷನ್ ಕಮಿಟಿನಲ್ಲಿ ಭಗವಾನ್ ಅವರು ಇದ್ರು. ಅದಕ್ಕೋಸ್ಕರ ಏನ್ ಸಾರ್ ಇಂತ ತಪ್ಪು ತಪ್ಪು ಬರ್ದಾರಲ್ಲ ಅಂತ ಹೇಳಿದೀವಿ. ಅವ್ರು ಇರಲ್ಲ ಕಮಿಟಿನಲ್ಲಿ, ಯಾರೋ ಬರೆದು ಬಿಡ್ತಾರೆ, ಅವ್ರ ಹೆಸರು ಹಾಕ್ಬಿಟ್ಟಿರ್ತಾರೆ. ಸುಮ್ಮನೆ ಕಮಿಟಿಲಿ ಇರ್ತಾರೆ, TA DA ಕೊಟ್ಬಿಟ್ಟು ಅವ್ರ ಹೆಸರು ಹಾಕ್ಬಿಟ್ಟಿರ್ತಾರೆ. ಕೆಟ್ಟ ಲ್ಯಾಂಗ್ವೇಜ್. ನಾನೇ ಹೇಳ್ತೀನಿ, ಒಬ್ಬ ಕನ್ನಡಿಗನಾಗಿ ಹೇಳ್ತಾ ಇದ್ದೀನಿ ನಾನು, ಕನ್ನಡದ ಲ್ಯಾಂಗ್ವೇಜ್ ಕನ್ನಡಿಗರಿಗೆ ಅರ್ಥವಾಗದಷ್ಟು ಕೆಟ್ಟ ಲ್ಯಾಂಗ್ವೇಜ್ ಅಲ್ಲಿ ಕುವೆಂಪು ಭಾಷಾ ಪ್ರಾಧಿಕಾರದ ಮುಖಾಂತರ ಬಂದಿರೋ ಎಲ್ಲ ಎಲ್ಲ ಪುಸ್ತಕಗಳು ಓದಿದ್ರು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಯಾರಿಗೂ ಅರ್ಥ ಆಗಲ್ಲ. ಹಂಗಾಗಿ ಗೋ ಫಾರ್ ಇಂಗ್ಲಿಷ್. ಇಂಗ್ಲಿಷ್ ಕಲೀರಿ, ಇಂಗ್ಲಿಷ್ ಓದಿ, ಇಂಗ್ಲಿಷ್ ಅರ್ಥ ಮಾಡ್ಕೊಳ್ಳಿ. ಎಲ್ಲ volumes, all the volumes are available in the net. ನಿಮ್ಗೆ ಎಲ್ಲ ವಾಲ್ಯೂಮ್ಸ್ ಸಿಗ್ತವೆ. ಸೊ ಇಂಥ ಮಾತು ಅಂತ ಅಂಬೇಡ್ಕರ್ ಕೊಟ್ರೆ ನಿಮ್ಗೆ ಸಿಗುತ್ತೆ ಅದು. ಈಗ ನೀವೆಲ್ಲ ಟೆಕ್ನಾಲಜಿ ಅನ್ನೋದ್ರಲ್ಲಿ ಇದ್ದೀರಾ. ಸೊ ಟೆಕ್ನಾಲಜಿ ಕಾಲದಲ್ಲಿ ಟೆಸ್ಟ್ ಮಾಡೋದು ತುಂಬಾ ಈಸಿ. ಆದ್ರೆ ನಮ್ಗೆ ಪೇಷನ್ಸ್ ಇಲ್ಲದೆ ಇರೋದ್ರಿಂದಾಗಿ ನೋಡಿದ ತಕ್ಷಣ, ಅಂಬೇಡ್ಕರ್ ಅವ್ರ ಮುಖ ನೋಡಿದ ತಕ್ಷಣ ಸೆಂಟಿಮೆಂಟಲ್ ಆಗಿ ಏನ್ ಮಾಡ್ತೀವಿ, ಇನ್ನೊಬ್ರು ಕಳಿಸ್ಬಿಡ್ತೀವಿ, ಅದನ್ನ ಸಾವಿರಾರು ಜನಕ್ಕೆ ಕಳಿಸ್ಬಿಡ್ತೀವಿ.
ಸೊ ಬಹಳ ಅಪಾಯ ಇದೆ. ಹಾಗಾಗಿ ನಾವು ಹೆಚ್ಚೆಚ್ಚು ಜಾಗೃತರಾದಷ್ಟು, ನೀವು ಇಲ್ಲ ನಿಂತಲ್ಲೇ ಇರ್ಬೋದು, ಕೂತಲ್ಲೇ ಇರ್ಬೋದು, ಮನೆಗಳಲ್ಲೇ ಇರ್ಬೋದು, ಅಂಬೇಡ್ಕರ್ ಅವ್ರನ್ನ ಪ್ರತಿದಿನ ಮಕ್ಕಳಿಗೆ ಕಲಿಸಿ. ಯಾಕೆಂದ್ರೆ ಅಂಬೇಡ್ಕರ್ ಅವ್ರನ್ನ ಕಲಿಸೋದ್ರ ಮುಖಾಂತರ ನೀವು ಅತ್ಯಂತ ದೊಡ್ಡ ಧೀಮಂತವಾದಂತ ವ್ಯಕ್ತಿತ್ವವನ್ನು ರೂಪಿಸ್ಬೋದು. ಧೀಮಂತ ವ್ಯಕ್ತಿತ್ವ. ಯಾರ್ಯಾರು ಟೆರರಿಸ್ಟ್ಗಳನ್ನೆಲ್ಲ ಫೋಟೋ ಇಟ್ಕೊಂಡು ಪೂಜಿಸ್ತಾರೆ, ಟೆರರಿಸ್ಟ್ಗಳನ್ನ, ದೇಶ ವಿಧ್ವಂಸಕ ಕೃತ್ಯಗಳು ಮಾಡೋರನ್ನ ಫೋಟೋ ಇಟ್ಕೊಂಡು ಪೂಜಿಸೋ ಕಾಲದಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾದಂತಹ the symbol of knowledge, the symbol of knowledge ಯಾರು ಹೇಳಿದ್ದು? ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ಸ್. ಯಾರೋ ಖಾಲಿ ಪೋಲಿಯವರು ಮಾತಾಡ್ತಿಲ್ಲ ಅದು. ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ಸ್ ಏನಿದೆ, UNO, ವಿಶ್ವಸಂಸ್ಥೆ ಅಂತ ಕರಿತೀವಲ್ಲ, ಆ ವಿಶ್ವಸಂಸ್ಥೆ ಅನೌನ್ಸ್ ಮಾಡುತ್ತೆ, Doctor B R Ambedkar is the symbol of knowledge. ಅದಕ್ಕೋಸ್ಕರನೇ ಅವರ ಬರ್ತ್ಡೇ ಅನ್ನ, 125 ಬರ್ತ್ಡೇ ಅನ್ನ ಜ್ಞಾನ ದಿನ, ವಿಶ್ವ ಜ್ಞಾನ ದಿನ ಅಂತ ಅನೌನ್ಸ್ ಮಾಡಿದ್ರು. ಅಂದ್ರೆ ವಿಶ್ವಕ್ಕೆ ಜ್ಞಾನವನ್ನ ಕೊಟ್ಟಂತ ಇಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇರುವಾಗ, ನಮ್ಮ ವಿಮೋಚಕನಾಗಿರುವಾಗ, ನಮ್ಮ ಪದೇ ಪದೇ ನಮ್ಮ ಬೆನ್ ತಟ್ಟುವಾಗ, ನಮ್ಮ ಸ್ಮೃತಿಯಲ್ಲಿ ನಿಂತ್ಕೊಂಡು ನೀವು ಹೋಗೋ ಮಗನೇ ಮುಂದಕ್ಕೆ ಅಂತ ಹೇಳುವಾಗ, ಅಂತ ವ್ಯಕ್ತಿನ ಇಟ್ಕೊಂಡು ನಾವು ಬೇರೆ ಇನ್ಸ್ಪಿರೇಷನ್ ಇನ್ನೇನ್ ಬೇಕಾಗಿದೆ? ಅಂಬೇಡ್ಕರ್ ಅವರ ಮಕ್ಕಳಾಗಿ, ಅಂಬೇಡ್ಕರ್ ಅವರ ಮೊಮ್ಮಕ್ಕಳಾಗಿ, ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ, ಅಂಬೇಡ್ಕರ್ ಅವರ ಹೆಸರು ಹೇಳುವವರಾಗಿ ನಾವು ರಕ್ತಗತ ಮಾಡ್ಕೋಬೇಕು ನಾಲೆಡ್ಜ್ನ. ನಾಲೆಡ್ಜ್ ನಮ್ದು. The knowledge is for our, knowledge is ours. ಹಾಗಾಗಿ ಒಂದು ಚಾಲೆಂಜ್ ಮಾಡಿ, ಎಲ್ಲವೂ ಕಲಿಯಕ್ ಸಾಧ್ಯ, ಪ್ರತಿಯೊಂದು ಈಸಿ. ನನ್ನ ಪ್ರಕಾರ ಓದೋದು ಯಾವುದೇ ಸಬ್ಜೆಕ್ಟ್ ತಗೊಳ್ರಿ, ನೀವು ಒಂದು ಬದ್ಧತೆ ಇದ್ರೆ, ನಾವು ಮಾಡ್ಲೇಬೇಕು ಅನ್ನುವಂಥ ಛಲ ಇದ್ರೆ, ಕಡಾಖಂಡಿತವಾಗಿ ನೀವೆಲ್ಲ ಸಬ್ಜೆಕ್ಟ್, ಎಲ್ಲ ನಾಲೆಡ್ಜ್ಗಳು ಅರ್ದು ಕುಡ್ಕೋಬಹುದು. ಅರ್ದು ಕುಡ್ಕೋಬಹುದು ಅಂತಾರಲ್ಲ, ಹಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಸ್ಟ್ರಿ, ಜಾಗ್ರಫಿ, ಕೆಮಿಸ್ಟ್ರಿ ಎಲ್ಲವನ್ನ ಓದಿದ್ರು. ಅಗ್ರಿಕಲ್ಚರ್ ಓದಿದ್ರು ಅವರು, ಮ್ಯಾನೇಜ್ಮೆಂಟ್ ಓದಿದ್ರು, ಆಂಥ್ರಾಪಾಲಜಿ ಓದಿದ್ರು, ಶಿಕ್ಷಣ ಓದಿದ್ರು, ನ್ಯಾಯಶಾಸ್ತ್ರ ಓದಿದ್ರು. And he's a master of all. ಸುಮ್ಮನೆ ಓದೋದಲ್ಲ, ಟಚ್ ಅಂಡ್ ಶೋ ಅಲ್ಲ ಅವ್ರದ್ದು. ಬಾಬಾ ಸಾಹೇಬ್ is master of all. ಹಂಗಾಗಿ ಅವರ ಅಂಡರ್ಲಿ, ಅವರ ಬೆಳಕಿನಲ್ಲಿ, ಅವರ ಜ್ಞಾನದಲ್ಲಿ ಹೋಗುವ ನಾವೆಲ್ಲರೂ ಓದೋದಕ್ಕಾಗ್ಲಿ, ಈ ಲೈಫ್ ಅನ್ನ ಫೇಸ್ ಮಾಡೋದಕ್ಕಾಗ್ಲಿ ಹೆದರ್ಕೋಬೇಕಾದಂತ ಯಾವ ಮಾರ್ಗವೂ ಇಲ್ಲ. ಎಲ್ಲ ಮಾರ್ಗಗಳು ನಮ್ಗೆ ಮುಕ್ತವಾಗಿದೆ. ಎಲ್ಲವನ್ನ ರೆಡಿ ರೆಕನರ್ ಆಗಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. Ambedkar is the real source of inspiration. ನಾವೆಲ್ಲ ಹಳ್ಳಿಯಿಂದ ಬಂದವರು. ನಮ್ಮ ಹಳ್ಳಿಗಳಿಗೆ ಇನ್ನೂ ಜಾತಿ ಭೇದ ತುಂಬಿ ತುಳುಕುವಂತ ಹಳ್ಳಿಯಿಂದ ಬಂದು, ನಮ್ಮಂತವರು ಕನ್ನಡ ಮೀಡಿಯಂ ಇಂದ ಬಂದು ಸೈನ್ಸ್ ತಗೊಂಡು, ಅದ್ರಲ್ಲಿ ನಾನು I am a professor of botany. ಬಾಟ್ನಿಲಿ ಓದಿ ಸಸ್ಯಗಳ ಹೆಸರು ಜ್ಞಾಪಕ ಇಟ್ಕೋಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ ಬಟಾನಿಕಲ್ ನೇಮ್ಸ್ಗಳು. ಆ ತರದೆಲ್ಲ ಓದಿ ನಾವು ಕರತಲಾಮಲಕ ಮಾಡ್ಕೊಂಡಿದ್ದೀವಿ. ಕರತಲಾಮಲಕ ಮಾಡ್ಕೋಬಹುದು, ಯಾಕೆಂದ್ರೆ ಅದೆಲ್ಲ ಈಸಿ. ಯಾಕೆಂದ್ರೆ ಅದನ್ನ ನಾವೇ ಕಲಿತಿರೋದು ಅಲ್ವಾ? ಅದಕ್ಕೆ ಟೆಕ್ಸ್ಟ್ ಬುಕ್ಸ್ ಇದೆ, ಪುಸ್ತಕ ಇದೆ, ಮೇಷ್ಟ್ರಿದ್ದಾರೆ, ವರ್ಷ ಪೂರ್ತಿ ಅದಕ್ಕೋಸ್ಕರ ಡೆಡಿಕೇಟ್ ಮಾಡ್ತೀವಿ. ಹಂಗಾಗಿ ಸಬ್ಜೆಕ್ಟ್ ನಿಮಗೆ ತಲೆ ಕೆಡಿಸ್ಕೋಬೇಡಿ, ಓದಿದ್ರೆ ನಾಲೆಡ್ಜ್ ಬರುತ್ತೆ. ಆದ್ರೆ ಈ ಬದುಕಿಗೆ ಒಂದು ಜವಾಬ್ದಾರಿ ಇದೆ. ಯಾವ ಜವಾಬ್ದಾರಿ ಅದ? ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ಎಷ್ಟೆಲ್ಲ ಕಷ್ಟ ನಿಷ್ಠೂರಗಳ ನಡುವೆ ನಿಮ್ಮ ವಿಮೋಚನೆ ಮಾಡೋದಕ್ಕೆ ನಾನು ಏಕಾಂಗಿ ಹೋಗಿ ಹೋರಾಟ ಮಾಡಿದ್ದೀನಿ ಮತ್ತು ನನ್ನೆಲ್ಲ ಕಷ್ಟ ನಷ್ಟಗಳ ನಡುವೆ ಈ ವಿಮೋಚನಾ ಚಳುವಳಿಯನ್ನು ಇಲ್ಲಿ ತನಕ ಎಳ್ಕೊಂಡ್ಬಂದು ನಿಲ್ಸಿದ್ದೀನಿ, ನಿಮಗೆ ಕೊಟ್ಟಿದ್ದೀನಿ. ನಿಮ್ಗೆ ಶಕ್ತಿ ಇದ್ರೆ ಇದನ್ನ ಮುಂದೆ ಎಳ್ಕೊಂಡು ಹೋಗಿ, ಆಗ್ಲಿಲ್ವಾ ಅಲ್ಲೇ ಬಿಟ್ಬಿಡಿ. ಆದ್ರೆ ಯಾವುದೇ ಕಾರಣಕ್ಕೂ ಈ ನನ್ನ ವಿಮೋಚನಾ ರಥ ಹಿಂದಕ್ಕೆ ಹೋಗೋದಕ್ಕೆ ಬಿಡಬೇಡಿ ಅಂತ ಹೇಳಿದ್ರಲ್ಲ ಎಚ್ಚರಿಕೆ ಮಾತು ಕೊನೆ ದಿನಗಳಲ್ಲಿ. ಈ ಮಾತು ಸದಾ ನಮ್ಮ ತಲೆ ಒಳಗಡೆ ಇರಲಿ ಮತ್ತು ನಾವೆಲ್ಲರೂ ಭೀಮ ಸೈನಿಕರಾಗಿ ಈ ಚಳುವಳಿಯನ್ನು ಮುಂದುವರಿಸಲೇಬೇಕಾಗಿದೆ. ಮುಂದುವರಿಸ್ತೀರಲ್ವಾ? ಮುಂದುವರಿಸೋಣ. ಜೈ ಭೀಮ್, ಜೈ ಭೀಮ್. Thank you.